ಕಳೆದ ವರ್ಷ ಡಿಸೆಂಬರ್ ತಿಂಗಳು ದರ್ಶನ್ಗೆ ಕೈ ಹಿಡಿದಿತ್ತು. ಈ ವರ್ಷ ಕಿಚ್ಚ Sudeep ಗೆ ಲಕ್ಕಿ ಅಂತಾನೆ ಹೇಳ್ಬೋದು. ಕರ್ನಾಟಕದ ಥಿಯೇಟರ್ಗಳು ಮ್ಯಾಕ್ಸ್ ಎಂಟ್ರಿಗೆ ತುಂಬಿ ತುಳುಕ್ತಾ ಇವೆ. ಮೊದಲ ವಾರ ಕಿಚ್ಚನ ಸಿನಿಮಾ ಬಾಕ್ಸ್ ಆಫೀಸನ್ನೇ ಅಲ್ಲಾಡಿಸ್ಬಿಟ್ಟಿದೆ. ವರ್ಷದ ಕೊನೆಯಲ್ಲಿ ಸೋಲಿನ ಸುಳಿಯಲಿದ್ದ ಸ್ಯಾಂಡಲ್ವುಡ್ಗೆ ಮತ್ತೊಂದು ಸೂಪರ್ ಹಿಟ್ ಸಿನಿಮಾ ಸಿಕ್ಕಂತಾಗಿದೆ. ವಿಕ್ರಾಂತ್ ರೋಣ ಬಳಿಕ Kichcha Sudeep ಮತ್ತೆ ಪೊಲೀಸ್ ಅಧಿಕಾರಿಯಾಗಿ ಕಾಣಿಸಿಕೊಂಡಿದ್ದಾರೆ. ಒಂದು ರಾತ್ರಿಯಲ್ಲಿ ನಡೆಯುವ ಕಥೆಯನ್ನ ಕನ್ನಡದ ಪ್ರೇಕ್ಷಕರು ಇಷ್ಟಪಟ್ಟಿದ್ದಾರೆ. ಹೀಗಾಗಿ ಬಿಡುಗಡೆಯಾದ ನಾಲ್ಕನೇ ದಿನವೂ ಸಿನಿಮಾ ಕಲೆಕ್ಷನ್ ಏರಿಕೆಯಾಗಿದೆ. ಕರ್ನಾಟಕದ ಬಹುತೇಕ ಎಲ್ಲಾ ಜಿಲ್ಲೆಗಳಲ್ಲೂ Max maximum collection ಮಾಡ್ತಾ ಇದೆ. ಮ್ಯಾಕ್ಸ್ಗೆ ಮೊದಲನೇ ವೀಕೆಂಡ್ ಪಾಸಿಟಿವ್ ಅಂತ ಸಾಬೀತಾಗಿದೆ. ನಿನ್ನೆ ಕೂಡ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಸಖತ್ತಾಗಿ ಕಲೆಕ್ಷನ್ ಆಗಿದೆ. ಹಾಗೆ ತಮಿಳು, ತೆಲುಗು, ಹಿಂದಿ ಭಾಷೆಯಲ್ಲಿ ರಿಲೀಸ್ ಆಗಿದ್ದು ಅಲ್ಲೂ ಕೂಡ ಸಖತ್ ರೆಸ್ಪಾನ್ಸ್ ಸಿಕ್ಕಿದೆ ಅನ್ನೋ ಮಾಹಿತಿ ಹೊರಬಿದ್ದಿದೆ. ಹಾಗಿದ್ರೆ ಮ್ಯಾಕ್ಸ್ ಕರ್ನಾಟಕದಲ್ಲಿ ನಾಲ್ಕನೇ ದಿನದ ಕಲೆಕ್ಷನ್ ಎಷ್ಟು ಗೊತ್ತಾ? ಬೇರೆ ಭಾಷೆಗಳಲ್ಲಿ ಗಳಿಕೆ ಎಷ್ಟಾಗಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. Sudeep ಸಿನಿಮಾ ಮ್ಯಾಕ್ಸ್ ಅನ್ನ ಪ್ರೇಕ್ಷಕರು ಇಷ್ಟಪಟ್ಟಿದ್ದಾರೆ. ದಿನದಿಂದ ದಿನಕ್ಕೆ ಸಿನಿಮಾ ಕಲೆಕ್ಷನ್ ಅಲ್ಲಿ ಏರಿಕೆ ಆಗ್ತಾ ಇದೆ. ಮೂರನೇ ದಿನಕ್ಕೆ ಹೋಲಿಕೆ ಮಾಡಿದ್ರೆ ನಾಲ್ಕನೇ ದಿನ ಥಿಯೇಟರ್ನಲ್ಲಿ ಸಿನಿಮಾ ನೋಡ್ತಾ ಇರುವವರ ಸಂಖ್ಯೆ ಹೆಚ್ಚಾಗಿದೆ. ಹೀಗಾಗಿ ನಾಲ್ಕನೇ ದಿನ ಕರ್ನಾಟಕದಲ್ಲಿ ಐದು ಕೋಟಿ ಕಲೆಕ್ಷನ್ ಆಗಿದೆ ಅಂತ ವರದಿಯಾಗಿದೆ. ಸ್ಯಾಂಡಲ್ವುಡ್ನ ವಿತರಕರ ವಲಯ ಕೂಡ ಐದರಿಂದ ಐದು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ಕಲೆಕ್ಷನ್ ಲೆಕ್ಕ ಕೊಟ್ಟಿದೆ. ಕರ್ನಾಟಕದ ಬಹುತೇಕ ಎಲ್ಲಾ ಜಿಲ್ಲೆಗಳಲ್ಲಿಯೂ ಉತ್ತಮ ರೆಸ್ಪಾನ್ಸ್ ಸಿಕ್ಕಿದೆ. ಥಿಯೇಟರ್ಗೆ ಬಂದು ಜನರು ಸಿನಿಮಾವನ್ನ ನೋಡ್ತಾ ಇದ್ದಾರೆ. ಶಿವಮೊಗ್ಗ ಏರಿಯಾದಲ್ಲಿ ಅತಿ ಹೆಚ್ಚು ಅಂದ್ರೆ ಶೇಕಡ ಎಪ್ಪತ್ತೆಂಟರಷ್ಟು ಆಕ್ಯುಪೆನ್ಸಿ ಇದೆ. ತುಮಕೂರಿನಲ್ಲಿ ಶೇಕಡ ಎಪ್ಪತ್ನಾಲ್ಕು, ಕುಂದಾಪುರ ಶೇಕಡ ಅರವತ್ತೇಳು, ಕಲಬುರಗಿ ಶೇಕಡ ಎಪ್ಪತ್ಮೂರು, ರಾಯಚೂರು ಶೇಕಡ ಐವತ್ಮೂರು, ಮೈಸೂರು ಶೇಕಡ ನಲವತ್ತಾರರಷ್ಟು ಕಲೆಕ್ಷನ್ ಆಗಿದೆ. ಹಾಗೆ ಬೆಂಗಳೂರಿನಲ್ಲಿ ಶೇಕಡ ನಲವತ್ತೆರಡರಷ್ಟು ಚಿತ್ರಮಂದಿರಗಳು ಹೌಸ್ಫುಲ್. ಕರ್ನಾಟಕದಲ್ಲಿ ತೆರೆ ಕಂಡ ಬಳಿಕ ಬೇರೆ ಭಾಷೆಗಳಲ್ಲಿ ಸಿನಿಮಾವನ್ನ ರಿಲೀಸ್ ಮಾಡಲಾಗಿತ್ತು. ತಮಿಳು, ತೆಲುಗು ಎರಡು ಭಾಷೆಯಲ್ಲೂ ಶುಕ್ರವಾರ ಸಿನಿಮಾ ರಿಲೀಸ್ ಆಗಿತ್ತು. ಎರಡು ದಿನಗಳಲ್ಲಿ ತೆಲುಗಿನಲ್ಲಿ ಹೆಚ್ಚು ಕಡಿಮೆ ಒಂದು ಕೋಟಿ ರೂಪಾಯಿಗೂ ಅಧಿಕ ಗಳಿಕೆ ಕಂಡಿದೆ. ಹಾಗೆ ತಮಿಳಿನಲ್ಲಿ ಐವತ್ತು ಲಕ್ಷಕ್ಕೂ ಅಧಿಕ ಕಲೆಕ್ಷನ್ ಆಗಿದೆ ಅಂತ ಇದ್ದಾರೆ ಟ್ರೇಡ್ ಎಕ್ಸ್ಪರ್ಟ್ಗಳು. ಒಟ್ನಲ್ಲಿ ಮ್ಯಾಕ್ಸ್ ಈ ಎರಡೂ ರಾಜ್ಯಗಳಲ್ಲಿ ಮಸ್ತ್ ಮಸ್ತ್ ಕಲೆಕ್ಷನ್ ಆಗ್ತಾ ಇದೆ. ಮ್ಯಾಕ್ಸ್ ನಾಲ್ಕು ದಿನಗಳ ಕಲೆಕ್ಷನ್ ಸ್ಯಾಂಡಲ್ವುಡ್ ಮಂದಿಗೆ ನಿಟ್ಟುಸಿರು ಬಿಡುವಂತೆ ಮಾಡಿದೆ. ಮೊದಲ ದಿನ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದ್ದು ಸಿನಿಮಾಗೆ ವರವಾಗಿದೆ. ಕೇವಲ ಕರ್ನಾಟಕದಿಂದಲೇ ಇಪ್ಪತ್ತೆರಡು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಇನ್ನು ತೆಲುಗು, ತಮಿಳು ಭಾಷೆಯಲ್ಲಿ ಕಲೆಕ್ಷನ್ ಸಿಕ್ಕಾಪಟ್ಟೆ ಚೆನ್ನಾಗಿ ಆಗ್ತಾ ಇದೆ. ಕಿಚ್ಚನ ಸಿನಿಮಾ ಆರಾಮಾಗಿ ಐವತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡುತ್ತೆ ಅಂತಾನೆ ಹೇಳಲಾಗ್ತಾ ಇದೆ. ಇನ್ನು ಮೊದಲ ದಿನ ಎಂಟು ಪಾಯಿಂಟ್ ಏಳು ಸೊನ್ನೆ ಕೋಟಿ ರೂಪಾಯಿ ಆಗಿತ್ತು. ಎರಡನೇ ದಿನ ಮೂರು ಪಾಯಿಂಟ್ ಎಂಟು ಐದು ಕೋಟಿ, ಮೂರನೇ ದಿನ ನಾಲ್ಕು ಪಾಯಿಂಟ್ ಏಳು ಸೊನ್ನೆ ಕೋಟಿ, ನಾಲ್ಕನೇ ದಿನ ಐದು ಕೋಟಿ, ಒಟ್ಟು ಇಪ್ಪತ್ತೆರಡು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ ಬಾಕ್ಸ್ ಆಫೀಸ್ನಲ್ಲಿ ದೋಚಿದೆ. ಹಾಗೆ ಇವತ್ತು ಸಂಡೇ ಆಗಿರೋದ್ರಿಂದ ಇದು ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ.